ಭಾಳ ಏನು ಹೇಳ್ತೀವಿ, ಹಳೇ ಬಿಲ್ಡಿಂಗ್ಗಳು, ಪಾರಂಪರಿಕ ಕಟ್ಟಡಗಳು, ಪಾರಂಪರಿಕ ಕಟ್ಟಡಗಳನ್ನು ಉಳಿಸಬೇಕು ಅಂತಕ್ಕಂಥದ್ದೇ ನಾನು ಜಿಲ್ಲಾ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿಗಳಾದಂಥ ಕೃಷ್ಣ ಅವರಿಗೆ ನಾವು ಒತ್ತಾಯ ಮಾಡಿ ಅವತ್ತು ಪಾರಂಪರಿಕ ಕಮಿಷನರೇಟ್ನೇ ಮಾಡಿಸ್ತಾ ಹೋದ್ದು.
ಪಾರಂಪರಿಕ ಕಟ್ಟಡ,
ಅದಕ್ಕೆ ಕಮಿಷನರಾಗಿ ನಮ್ಮ ವಿಜಯ ಭಾಸ್ಕರ್ನ ಫಸ್ಟ್ ಕಮಿಷನರಾಗಿ ಹಾಕ್ಸಿತ್ತು ಅವರು. ಇವತ್ತೇನಾಗಿದೆ ಇಲ್ಲಿ ದಿ ನಮ್ಮ ಪಾರಂಪರಿಕ ಕಟ್ಟಡ ಯಾವುದು, ಅಟಾರ ಕಚೇರಿ, ಡಿ ಸಿ ಆಫೀಸ್ ಎಷ್ಟು ಚೆನ್ನಾಗಿದೆ ರೀ ಅದು.
ಅಟಾರ ಕಚೇರಿ, ಹಳೆ ಜಿಲ್ಲೆ
ಅದನ್ನು ರಿಪೇರಿ ಮಾಡ್ಕೊಂಡಿದ್ರೆ ಆಗ್ತಾಯಿತ್ತು.
ಮ್ಯೂಸಿಯಂ ಮಾಡಬೇಕಂತ ಇದೆ.
ಈ ಮಾದೇವಪ್ಪ ತನಗೆ ಅನುಕೂಲ ಆಗಲಿ, ಟಿ ನರಸೀಪುರಕ್ಕೆ ಹತ್ರ ಆಗಲಿ ಅಂತ ಇಪ್ಪತ್ತು ಭಾಗ ಜಿಲ್ಲೆ ಇರೋದು ಈ ಕಡೆ, ಎಂಬತ್ತು ಭಾಗ ಇರೋದು ಈ ಕಡೆಗೆ ತೊಗೊಂಡು ಆ ಮೂಲೆಗೆ ಡಿ ಸಿ ಆಫೀಸ್ ಹಾಕ್ಬಿಟ್ಟು ಇದು ಪಾಳು ಬಿಟ್ಬಿಟ್ರು. ಈಗ ಗಿಡ ಗಂಟಿ ಎಲ್ಲ ಬೆಳ್ಕೊಂಡಿದೆ. ಅಲ್ಲರೆ ಅದಕ್ಕೊಂದು ಬಣ್ಣ ಸುಣ್ಣ ಹೊಡ್ಸೋಕೆ ದುಡ್ಡಿಲ್ವೇ ಜಿಲ್ಲಾಡಳಿತದಲ್ಲಿ? ಮುಖ್ಯಮಂತ್ರಿಗಳೇ ಮೈಸೂರಿನವರು, ಮೈಸೂರಿನಲ್ಲಿ ಎಲ್ಲ ಪಾಳು ಬಿದ್ದೋಯ್ತು, ಮೂಡ ಪಾಳು ಬಿತ್ತು, ಆಯಿತಾ, ಡಿ ಸಿ ಕಚೇರಿಗಳು ಪಾಳು ಬಿದ್ದು ಎಲ್ಲ ಪಾಳು ಬೀಳ್ತಾ ಐತೆ. ಇನ್ನು ಕಾಂಗ್ರೆಸ್ಸು ಪಾಳು ಬೀಳ್ತದೆ ಇನ್ನು ಸ್ವಲ್ಪ ದಿವಸಕ್ಕೆ. ಹಾಗಾಗಿ ನಾವು.